ಉತ್ತಮವಾದಂಥ ಒಂದು ಕೋಆರ್ಡಿನೇಷನ್ ಸಭೆ ಇವತ್ತು ನಡೀತು. ಈಗಾಗಲೇ ನಾವು ಕೆಲಸವನ್ನು ಪ್ರಾರಂಭ ಮಾಡಿದ್ವಿ. ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಕಾರ್ಯಕರ್ತರು, ಕೆಳ ಹಂತದಲ್ಲಿರುವಂಥ ಕಾರ್ಯಕರ್ತರು ಇರ್ಬೋದು ಮತ್ತು ಜಿಲ್ಲೆಯ ಮುಖಂಡರು ಈಗಾಗಲೇ ಈ ಒಂದು ಪ್ರಚಾರದಲ್ಲಿ ತೊಡಗಿದ್ದಾರೆ. ಮತ್ತು ನಾನು ಎಲ್ಲೆಲ್ಲಿ ಪ್ರವಾಸ ಮಾಡಿದ್ದೇನೆ ಎಲ್ಲ ಕಡೆಯೂ ಸಹಿತ ಇವತ್ತು ಜೆ ಡಿ ಎಸ್ದ ಕಾರ್ಯಕರ್ತರು ಮತ್ತು ಅಲ್ಲಿ ಮುಖಂಡರು ಬಂದು ಸಹಕಾರ ಕೊಟ್ಟು ಕೆಲಸವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇವತ್ತು ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಜೆ ಡಿ ಎಸ್ಸು ಮಾನ್ಯ ದೇವೇಗೌಡರು ಮಾಜಿ ಪ್ರಧಾನಮಂತ್ರಿಗಳು ಮತ್ತು ಎಚ್ ಡಿ ಕುಮಾರಸ್ವಾಮಿಯವರು ಮಾಜಿ ಮುಖ್ಯಮಂತ್ರಿಗಳು ಅವರ ನೇತೃತ್ವದಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರ ಜೊತೆ ಮಾತುಕತೆ ಮಾಡಿಕೊಂಡು ಇವತ್ತೇನು ಎನ್ ಡಿ ಎ ಕೂಟದಲ್ಲಿ ಇವತ್ತೇನು ಜೆ ಡಿ ಎಸ್ ಅವರು ಅದ್ರ ಜೊತೆ ಕೈ ಜೋಡಿಸಿದ್ದಾರೆ. ಇದು ಭಾಳ ಒಂದು ಸಂತೋಷದ ಸಂಗತಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಒಂದು ಮಾತು, ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಇದು ನ್ಯಾಚುರಲ್ ಅಲಯನ್ಸ್, ಇದು ನ್ಯಾಚುರಲ್. ಯಾಕಂದರೆ ಜನತಾ ಪರಿವಾರ ಹಿಂದೆಲ್ಲ ನಾವು ನೋಡಿದ್ದೀವಿ, ಸಂಸ್ಥಾ congress ಇಟ್ಕೊಂಡು ಜನತಾ ಪರಿವಾರ ಆದ ಆದಮೇಲೆ ಹಿಂದೆ ರಾಮಕೃಷ್ಣ ಹೆಗಡೆಯವರು, ದೇವೇಗೌಡರು, ಬೊಮ್ಮಾಯಿಯವರು ಎಲ್ಲರೂ ಕೂಡಿದ್ದಂಥ ಸಂದರ್ಭದಲ್ಲಿ ಒಂದು ಅವರ ನಿಲುವು congress ಇನ ವಿರೋಧಿಯಾದಂಥ ಒಂದು ನಿಲುವು ಇದ್ದದ್ದು ನಾವೆಲ್ಲ ನೋಡಿದ್ದೇವೆ. ಹಿಂದೆ ಜನತಾದಳ ಎಲ್ಲ ಕೂಡ್ಕೊಂಡು ಜನತಾ ಪಕ್ಷ ಅಂತ ಆದಾಗ ಬಿ ಜೆ ಪಿ ಎಲ್ಲ ಮರ್ಜ್ ಆಗಿ ರಾಷ್ಟ್ರ ಮಟ್ಟದಲ್ಲಿ ಎಮರ್ಜೆನ್ಸಿ ಲಿಫ್ಟ್ ಆದಮೇಲೆ ಏನೊಂದು ಒಕ್ಕೂಟ ಆಯಿತು, ಒಂದು ಪಕ್ಷ ಆಯಿತು, ಅದರಲ್ಲಿ ಎಲ್ಲರೂ ಇದ್ದು ನಾವೆಲ್ಲ ಇದ್ವಿ. ಹೀಗಾಗಿ ಅವತ್ತಿಂದ ಇವತ್ತಿಂದ ಸಂಬಂಧ ಅದು ಬೆಳ್ಕೊಂತ ಬಂದದ. ಮತ್ತು ಹಿಂದೆ ಟ್ವೆಂಟಿ ಟ್ವೆಂಟಿ ಅಂತ ಹೇಳಿ ಏನೊಂದು ಸಮ್ಮಿಶ್ರ ಸರ್ಕಾರ ಆಯಿತು, ಇಪ್ಪತ್ತು ತಿಂಗಳ ಇಪ್ಪತ್ತು ತಿಂಗಳಂತ. ಅದರಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಅಲಯನ್ಸ್ ಮುಖಾಂತರ ಅವತ್ತು ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆದರು, ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿ ಆದರು. ಆ ಸಂದರ್ಭದಲ್ಲಿ ಏನೊಂದು ಒಕ್ಕೂಟ ಪ್ರಾರಂಭ ಇತ್ತು, ಅದು ಆ ಸಂಬಂಧ ಮೊದಲಿಂದ ಬೆಳ್ಕೊಂಡು ಬಂದಿದೆ. ಹೀಗಾಗಿ ಇದು ಕೇವಲ ಇವತ್ತಿನ ಸಂಬಂಧ ಇವತ್ತಿಂದ ಅಂತಲ್ಲ, ಭಾಳ ವರ್ಷದಿಂದ ಭಾರತೀಯ ಜನತಾ ಮತ್ತು ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಹೊಂದಾಣಿಕೆ ಮಾಡಿಕೊಂಡು ಅಲಯನ್ಸ್ ಮಾಡ್ಕೊಂಡು ಬಂದಿದ್ದೇವೆ. ಈ ಸಲ ಅಧಿಕೃತವಾಗಿ ಮಾನ್ಯ ದೇವೇಗೌಡಜಿಯವರ ಆ ನೇತೃತ್ವದಲ್ಲಿ ಇವತ್ತಿನ ಅಲಯನ್ಸ್ ಆಗಿದೆ. ಇದು ಭಾಳ ಒಂದು ಸಂತೋಷದ ಸಂಗತಿ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳ್ತೀನಿ. ಮತ್ತು ಮಾನ್ಯ ದೇವೇಗೌಡರು ಫಸ್ಟ್ ಟೈಮ್ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ನೈಂಟಿ ಫೋರ್ದಲ್ಲಿ ನಾನು ಶಾಸಕನಾಗಿ ವಿಧಾನಸಭೆ ಪ್ರವೇಶ ಮಾಡಿದ್ದೆ. ಹೀಗಾಗಿ ಅವರ ಅನುಭವ, ಅವರ ಹಿರಿತನ ಇವತ್ತು ನಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು. ನೀರಾವರಿಗೆ ಸಂಬಂಧಪಟ್ಟಂತೆ ಇರ್ಬೋದು ಮತ್ತು ಇನ್ನಿತರ ಹಲವಾರು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕರ್ನಾಟಕದ ವಿಚಾರವಾಗಿ ಆಳವಾಗಿ ಅಧ್ಯಯನ ಮಾಡಿದಂಥ ಒಬ್ಬ ರಾಜಕಾರಣಿ ಯಾರಿದ್ದರೆ ಮಾನ್ಯ ದೇವೇಗೌಡರೇ. ಹೀಗಾಗಿ ಎಲ್ಲರೂ ಸಹಿತ ಅವರ ಮಾರ್ಗದರ್ಶನ ಪಡೆಯ ಪಾರ್ಟಿ ಪಂಗಡ ಇವತ್ತು ಅಲಯನ್ಸ್ ಆಗಿದೆ. ಅಲಯನ್ಸ್ ಇಲ್ಲದಂಥ ಸಂದರ್ಭದಲ್ಲಿ ಸಹಿತ ಅವ್ರ ಜೊತೆ ಹೋಗಿ ಅವರ ಮಾರ್ಗದರ್ಶನ ತೆಗೆದುಕೊಳ್ಳುವಂಥ ಕೆಲಸ ಎಲ್ಲ ಪಕ್ಷದವರು ನಾವೆಲ್ಲ ಮಾಡ್ತಿದ್ವಿ. ಈಗ ಅದು ಭಾಳ ಇನ್ನೂ ನಮ್ಮ ಜೊತೆ ಇದ್ದದ್ರಿಂದ ಇನ್ನೂ ಹೆಚ್ಚು ನಮಗೆ ಅನುಕೂಲ ಆಗಿದೆ. ಮತ್ತು ನರೇಂದ್ರ ಮೋದಿಜಿಯವರು ಸಹಿತ ಇವತ್ತು ಮಾನ್ಯ ದೇವೇಗೌಡರ ಬಗ್ಗೆ ಭಾಳ ಅಪಾರವಾದಂಥ ಗೌರವ ಇದ್ದಂಥ ವ್ಯಕ್ತಿ ನರೇಂದ್ರ ಮೋದಿಯವರು. ಯಾವ ಪ್ರತಿ ಹಂತದಲ್ಲಿ ಸಹಿತ ಅವರು ಬಂದಾಗ ಇಮಿಡಿಯೇಟ್ಲಿ ಅವ್ರ ಜೊತೆ ಸಮಾಲೋಚನೆ ಮಾಡಿಕೊಂಡು ಇನ್ನೂ ಹಲವಾರು ವಿಚಾರ ಬಗ್ಗೆ ಚರ್ಚೆ ಮಾಡುವಂಥ ಕೆಲಸ ಹಿಂದೂ ಆಗಿದೆ, ಮುಂದೆಯೂ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತಿನ ಅಲಯನ್ಸ್ ಆಗಿದೆ. ಈ ರಾಜ್ಯ ಮಟ್ಟದಲ್ಲಿ ಈಗಾಗಲೇ ಅಲಯನ್ಸ್ದು ಒಂದು ಸಭೆ ಆಗಿದೆ ರಾಜ್ಯ ಮಟ್ಟದಲ್ಲಿ. ಈಗ ಜಿಲ್ಲಾ ಮಟ್ಟದಲ್ಲಿ ಎಲ್ಲ ಕಡೆಯೂ ಮಾಡಬೇಕನ್ನುವಂಥ ನಿರ್ಧಾರ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಲೋಕಸಭೆ ಸೀಮಿತವಾಗಿ ಇವತ್ತು ಈ ಒಂದು ಸಭೆಯನ್ನು ಮಾಡಿದ್ವಿ. ಮತ್ತು ಅವರೂ ಸಹಿತ ಹಲವಾರು ಸಲಹೆ ಸೂಚನೆ ಕೊಟ್ಟಿದ್ದಾರೆ ಮತ್ತು ನಮ್ಮ ಕಡೆಯಿಂದಲೂ ಸಲಹೆ ಸೂಚನೆ ಆಗಿದೆ. ಎಲ್ಲರೂ ಕೂಡ್ಕೊಂಡು ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕಂತ ನಿರ್ಧಾರ ಆಗಿ ಇವತ್ತು ಈ ಅಲಯನ್ಸನ್ನು ಮುಂದುವರಿಸ್ಕೊಂಡು ಮತ್ತು ಈ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ನರೇಂದ್ರ ಮೋದಿಯವ್ರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡಬೇಕನ್ನುವಂಥ ಏನು ಉದ್ದೇಶ ಇದೆ, ಆ ಹಿನ್ನೆಲೆಯಲ್ಲಿ ನಾವೆಲ್ಲ ಕೂಡಿ ಕೆಲಸ ಮಾಡ್ತಿದ್ರೆ ಅವರು ಕೈ ಜೋಡಿಸಿದ್ದಾರೆ. ಅವರ ಸಹಕಾರ ತೆಗೆದುಕೊಂಡು ಈ ಒಂದು ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಹೆಚ್ಚಿನ ಮತಗಳ ಅಂತದಿಂದ ಗೆಲ್ ಗೆಲ್ಲಲಿಕ್ಕೆ ಏನು ಪ್ರಯತ್ನ ಆಗಬೇಕು, ಗೆಲ್ಲುವಂಥದ್ದು ವಿಶ್ವಾಸವನ್ನು ನಾನು ವ್ಯಕ್ತಪಡಿಸ್ತೇನೆ.
ಕಾಸ್ಟ್ ಫ್ಯಾಕ್ಟರ್ಸ್ ಏನಿದೆ ಅದು ಯಾವ ತರ ಇನ್ಫ್ಲೂಯೆನ್ಸ್ ಆಗಬಹುದು sir, irrespective of this election being fought on national issue?
ಇಲ್ಲ, okay, ಇಲ್ಲ ನೋಡಿ, ನಾನು ನಾನು ಆ ಹೇಳಿ ಹೇಳಿ
Sir, ನಾವೊಂದು ಆ್ಯಡ್ ಮಾಡ್ತೀನಿ ಅದರಲ್ಲಿ, ನಾವೊಂದು ಆ್ಯಡ್ ಮಾಡ್ತೀನಿ. ಪಂಚಮಸಾಲಿ ಸಮುದಾಯದ ಅಭ್ಯರ್ಥಿ ಅಂತ ಓಟ್ ಕೇಳಾಕತ್ತಾರ. ನೀವು ಪಂಚಮಸಾಲಿ ಸಮುದಾಯ ಯಾವ ಇದ್ರ ಮ್ಯಾಗ ನಿಮ್ಮ ಮತ ಕೇಳ್ತೀರ?
ನೋಡಿ, ನಾವು ಒಂದು ಹೇಳ್ತೀನಿ, ನಾನು ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು, ದೇಶದ ನಾಯಕತ್ವ, ರಾಷ್ಟ್ರೀಯ ವಿಚಾರದಲ್ಲಿ ಓಟ್ ಕೊಡಬೇಕು ಅನ್ನುವಂಥ ಆಧಾರದ ಮೇಲೆ ನಮ್ಮ ಮತವನ್ನು ಕೇಳ್ತಾ ಇದ್ದೀನಿ. ಬೇರೆ ಯಾವುದೇ ಜಾತಿ ಮತ್ತೊಂದ್ರ ಮೇಲೆ ಕೇಳ್ತಾ ಇಲ್ಲ. ಅದಕ್ಕೆ ಜನನೂ ಸಹಿತ ಇಂಪಾರ್ಷಿಯಲ್ ಆಗಿ ಎಲ್ಲ ಅವ್ರು ಒತ್ತು ಕೊಡ್ತಾ ಇದ್ದಾರೆ. ಇವತ್ತು ಬೆಳಿಗ್ಗೆ ಎಲ್ಲೇ ಬೆಳಿಗ್ಗೆ ವಾಕಿಂಗಲ್ಲಿ ಹೋದಾಗ ಮತ್ತು ಮತ್ತೊಂದು ಬೇರೆ ಬೇರೆ ಸಂದರ್ಭದಲ್ಲಿ ಸಿಕ್ಕಾಗ, ಬೇರೆ ಬೇರೆ ರೂರಲ್ ಏರಿಯಾದಾಗ ಸಿಕ್ಕಾಗ ಜನ ಮಾತಾಡೋದು, ಇಲ್ಲರಿಪ್ಪ ನರೇಂದ್ರ ಮೋದಿ ಅವ್ರು ಬೇಕು ಈ ದೇಶಕ್ಕೆ ಪ್ರಧಾನಮಂತ್ರಿ, ನಾವು ಮಾಡ್ತೀವಿ, ಬಿ ಜೆ ಪಿ ಮಾಡ್ತೀವಿ ಅನ್ನುವಂಥ ಭಾವನೆ ಅವರು ಜಾತಿ ಮತ್ತೊಂದು ಇದೆಲ್ಲ ಮೀರಿ ಇವತ್ತು ಕೆಲಸ ಮಾಡ್ತಾರೆ.
ಸರ್, ಈಗ ವಿಧಾನಸಭೆ ಚುನಾವಣೆ ವೇಳೆ ಪದ್ಧತಿ ಇದೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಪ್ರಶ್ನೆ ಮಾಡ್ತಾರೆ.
ನೋಡಿ, ನಾನು ನೋಡ್ರಿ, ಸ್ವಲ್ಪ ನಾನು ಹಿಂದಿನ ಸ್ಟೇಟ್ಮೆಂಟ್ ತೊಗೊಂಡು ತೆಗೆದು ನೋಡ್ರಿ ಪ್ಲೀಸ್. ಆ ರೀತಿ ನಾನು ಎಲ್ಲ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ.
ಸರ್, ಇವಾಗ ತಾವು ಪ್ರಚಾರಕ್ಕೆ ಹೋಗ್ತಾ ಇದ್ದಾರೆ. ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಹೊರತುಪಡಿಸಿ ನಾನು ಬೆಳಗಾವದವನು, ನಾನು ಲೋಕಲ್ ಅಂತ ಹೇಳೋದನ್ನೇ ಹೆಚ್ಚಿಗೆ ಜಗದೀಶ್ ಶೆಟ್ಟರ್ ಅವರಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಇಲ್ಲ ಇಲ್ಲ ಅಂಥದ್ದೆಲ್ಲ ಈಗಾಗಲೇ ಜನ ಒಪ್ಕೊಂಡ್ರೆ, ನಮ್ಮ ಎಲ್ಲ ನಾಯಕರು ಕಾರ್ಯಕರ್ತರು ಒಪ್ಕೊಂಡಿದ್ದಾರೆ, ಜನನೂ ಒಪ್ಕೊಂಡಿದ್ದಾರೆ. ಇವತ್ತು ಜಗದೀಶ್ ಶೆಟ್ಟರು ಬೆಳಗಾವಿ ಇರುವಂಥ ಸಂಬಂಧ ಈಗಾಗಲೇ ಒಪ್ಕೊಂಡಿದ್ದಾರೆ, ಆ ಕೆಲಸ ಮಾಡ್ತಾರೆ.
ಸರ್, congress ಅಲ್ಲಲ್ಲ, ನಿಮ್ಮ ಮ್ಯಾನಿಫೆಸ್ಟ್ ಏನು ಸರ್?
ಮೋದಿಯವರೇ ಗ್ಯಾರಂಟಿ, ನಮ್ಮದು ಮೋದಿಯವರೇ ಗ್ಯಾರಂಟಿ.
ಎಲ್ಲಾನು ಮೋದಿನ ತೋರ್ಸಕ್ ಹೋದ್ರೆ ನಿಮ್ಮ ಮ್ಯಾನಿಫೆಸ್ಟ್ ಏನು? ನೀವು ಬಂದ್ರೆ ಬೆಳಗಾವಿಗೆ ಡೆವಲಪ್ಮೆಂಟ್ ಮೆಟ್ರೋ ತರ್ತೀನಿ ಅನ್ನೋದು ಏನಾರ ಬೇಕಲ್ಲ ಒಂದು.
ಅದು ಮಾಡ್ತೀವಿ, ಅದನ್ನು ಅಲ್ಲ ಅದನ್ನು ಮಾಡ್ತೀವಿ. ಇನ್ನೂ ಟೈಮ್ ಇದೆ. ನಾಮಿನೇಷನ್ ನಾಮಪತ್ರ ಕೊಟ್ಟಿಲ್ಲ, ಕೊಟ್ಟ ಮೇಲೆ ಡೆಫಿನೆಟ್ಲಿ ನಮ್ಮ ವಿಷನ್ ಏನು ಅನ್ನೋದು ಬೆಳಗಾವಿಗೆ ಸಂಬಂಧಪಟ್ಟಂತೆ ಈ ಲೋಕಸಭಾ ಕ್ಷೇತ್ರಕ್ಕೆ ಡೆಫಿನೆಟ್ಲಿ ಅದನ್ನು ಪ್ರೊಜೆಕ್ಟ್ ಮಾಡ್ತೇನೆ.
ಸ್ಟಾರ್ ಪ್ರಚಾರಕರು ಯಾರು ಬರ್ತಾರೆ ಸರ್?
ಸರ್, ಈಗ ಸೌದ
ಹಾಂ ನೋಡಿ, ನರೇಂದ್ರ ಮೋದಿಜಿಯವರು ಬರಬೇಕನ್ನೋದು ನಮ್ಮೆಲ್ಲರ ಆಸೆ ಇದೆ.
ಸ್ಟಾರ್ ಪ್ರಚಾರಕ ಪ್ರಚಾರಕರ ಯಾರು?
ಈಗಾಗಲೇ ನಾನು ಮೇಲಿನ ಲೀಡರ್ಸ್ಗೆ ರಿಕ್ವೆಸ್ಟ್ ಮಾಡಿದ್ದೇನೆ. ಯೋಗಿ ಆದಿತ್ಯನಾಥ್ ಅವರು ಬರಬೇಕನ್ನುವಂಥದ್ದು ನಾವು ರಿಕ್ವೆಸ್ಟ್ ಮಾಡಿದ್ದೇವೆ. ಅದೇ ರೀತಿ ಹಿಂದಿನ ಮುಖ್ಯಮಂತ್ರಿ ಮಹಾರಾಷ್ಟ್ರದವರು ದೇವೇಂದ್ರ ಫಡ್ನವೀಸ್ ಇರ್ಬೋದು, ಕೇಂದ್ರದ ಸಚಿವರಾದಂಥ ನಮ್ಮ ನಿತಿನ್ ಗಡ್ಕರಿಜಿ ಇರ್ಬೋದು, ಈ ರೀತಿ ಅವರೆಲ್ಲರೂ ಬರಬೇಕನ್ನುವಂಥದ್ದು ಅವರೆಲ್ಲರೂ ಬರಬೇಕನ್ನುವಂಥದ್ದು ಆಸೆಗಳನ್ನು ವ್ಯಕ್ತಪಡಿಸಿದ್ವಿ. ನಾವು ಬೇಡಿಕೆನೂ ಇಟ್ಟಿದ್ದೇವೆ. ಅದೇ ರೀತಿ ಜೆ ಡಿ ಎಸ್ದ ನಾಯಕರಾದಂಥ ದೇವೇಗೌಡರು, ಆಮೇಲೆ ಕುಮಾರಸ್ವಾಮಿಯವರು ಅವರು ಬರಬೇಕನ್ನೋದು ನಮ್ಮೆಲ್ಲ ಅಪೇಕ್ಷೆ ಇದೆ, ತಿಳಿಸಿದ್ದೇವೆ. ಬಹುಶಃ ಟೈಮ್ ನೋಡ್ಕೊಂಡು ಅವರು ಬರ್ತಾರೆ.
ಶೆಟ್ಟರ್ ಅವರು ಎಂ S ಓಟನ್ನು ಯಾವ ತರ ನೀವು ಕ್ಯಾಪ್ಚರ್ ಮಾಡ್ಕೋತೀರಿ ಅಂತೇಳಿ.
ನೋಡಿ, ನಾನು ಈ ರಾಷ್ಟ್ರೀಯ ವಿಚಾರಧಾರೆ ಬಂದಾಗ, ರಾಷ್ಟ್ರೀಯತೆ ಲೋಕಸಭಾ ಎಲೆಕ್ಷನ್ ಬಂದಾಗ ಬಹುಶಃ ಹಿಂದಿನ ಚುನಾವಣಾ ಫಲಿತಾಂಶಗಳನ್ನು ನೀವು ಪರಿಗಣನೆ ಮಾಡಿದರೆ, ಡಿಸ್ಕಷನ್ ಮಾಡಿದರೆ, ಚಿಂತನೆ ಮಾಡಿದರೆ ಆಲ್ಮೋಸ್ಟ್ ಇಲ್ಲಿ ಇದ್ದಂಥ ಎಲ್ಲರೂ ಸಹಿತ ರಾಷ್ಟ್ರೀಯ ವಿಚಾರಧಾರೆಗೆ ಮಹತ್ವ ಕೊಟ್ಟಿದ್ದಾರೆ ಹೊರತು ಸ್ಥಳೀಯವಾದಂಥದ್ದು ಕೊಟ್ಟಿಲ್ಲ.
ಸರ್, ಈಗ ಸರ್, ಎಂ ಇ ಎಸ್ ಜೊತೆ ತಮ್ಮದು
ಇದು ಇದೇ ರೀತಿ ಇದೆ ಕಂಟಿನ್ಯೂ ಆಗ್ತದೆ.
ಬೆಳಗಾವ್ಗೆ ಬರುವ ಬಹಳ
ಮಾತುಕತೆ One minute, one minute ಹೇಳಿ ಸರ್.
ಇಲ್ಲಿ ಅಲ್ಲಿ ಅವ್ರು ಕೇಳ
ಎಂ ಇ ಎಸ್ ಜೊತೆ ತಮ್ದೇನಾದ್ರು ಮಾತುಕತೆ ಆಗಿದೆ ಸರ್ ಈಗ?
ಹೇಳಿ
Because traditionally Marathi people are B J P voters.
ನೋಡ್ರಿ, ಹೇಳಿ
ಈಗ ಒಂದ್ ಸೆಕೆಂಡ್ ಸರ್. ಅವರ ಲಾಸ್ಟ್ ಎಲೆಕ್ಷನ್ ಅಲ್ಲಿ M E S candidate took some one point one six lakh votes ಅದರಿಂದ ನಿಮ್ ವಿಕ್ಟರಿ ಮಾರ್ಜಿನ್ ಕಡಿಮೆ ಆಗಿದೆ ಆಗಿತ್ತು ಬೈಪೋಲ್ನಲ್ಲಿ. So in that in that direction have you thought?
ನೋಡಿ, By ಎಲೆಕ್ಷನ್ದಲ್ಲಿ ಆದಂಥದ್ದು ಅದು ಬೇರೆ, ಇದು ರೆಗ್ಯುಲರ್ ಎಲೆಕ್ಷನ್ ನಡೆಯುವಂಥ ಜನರಲ್ ಎಲೆಕ್ಷನ್ದಲ್ಲಿ ವೈಯಕ್ತಿಕವಾಗಿ ಹಲವಾರು ಜೊತೆ ನಾನು ಈಗಾಗಲೇ ಮಾತಾಡಿದ್ದೇನೆ. ಡೆಫಿನೆಟ್ಲಿ ಎಲ್ಲರೂ ಅವರು ನಮಗೆ ಬೆಂಬಲ ಕೊಡ್ತಾರಂತ ವಿಶ್ವಾಸ ಇಟ್ಕೊಂಡು ಪಾಲ್
ಸರ್, ಈಗ congress ನ ಐದು
Sir, ನಿಮ್ಮ ಒಬ್ಬ ಪ್ರಾಮಿನೆಂಟ್ ಲೀಡರ್ ಈಶ್ವರಪ್ಪ ಅವರು ಈಗ ಫ್ಯಾಮಿಲಿ ಪಾಲಿಟಿಕ್ಸ್ ಬಗ್ಗೆ ವೋಟ್ ಮಾಡ್ತಾ ಇದ್ದಾರೆ. Will it not affect you?
ಈಗ ಅದ್ರ ಬಗ್ಗೆ ನಾ ಹೆಚ್ಚು ಕಮೆಂಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಅದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಗಿದೆ, ಅದ್ರ ಬಗ್ಗೆ ನಮ್ಮ ವರಿಷ್ಠರು ಅದ್ರ ಬಗ್ಗೆ ನೋಡ್ತಾರೆ.
ಸರ್,
ಸರ್, ಈಗ ನೀವು
Thank you.
Yatnal ಸಾಹೇಬ್ರು sir
sir sir Raj Thackeray Fadnavis ಹೆಸರು ತಗೊಂಡ್ರಿ ನೀವು. ರಾಜ್ ಠಾಕ್ರೆ ಆದಿಯಾಗಿ ಮಹಾರಾಷ್ಟ್ರದ ಬಹುತೇಕ ನಾಯಕರು ಕರ್ನಾಟಕ ವಿರೋಧಿ ನಿಲುವನ್ನ ತಳೆದಂತವ್ರು. ಅಂತವ್ರನ್ನ ಏನಂತ ನೀವು ಬೆಳಗಾವಿ ಕರ್ಕೊತೀರಿ?
ನೋಡ್ರಿ, ನಿತಿನ್ ಗಡ್ಕರಿ ಅವರು ಇಲ್ಲಿ ಬಂದು ಹೋಗಿದ್ದಾರೆ, ದೇವೇಂದ್ರ ಫಡ್ನವೀಸು ಇಲ್ಲಿ ಬಂದಿದ್ದಾರೆ.
ಅಲ್ಲ, ದೇವೇಂದ್ರ ಫಡ್ನವೀಸು ರಾಜ್ಯ ವಿರೋಧಿ ಹೇಳಿಕೆಗಳನ್ನ ಈ ಹಿಂದೆ ಕೊಟ್ಟಿದ್ದಾರೆ, ರಾಜ್ ಠಾಕ್ರೆ ಕೊಟ್ಟಿದ್ದಾರೆ.
ನೋಡಿ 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 ಕೆಲ ಆ ರೀತಿ ಹೇಳಿಕೆಯನ್ನು ನಮ್ಮ ಬಿ ಜೆ ಪಿ ಒಂದು ರಾಷ್ಟ್ರೀಯ ಪಕ್ಷ ಯಾವುದೇ ಒಂದು ರಾಜ್ಯ
ಅಂದ್ರೆ ಮಹಾರಾಷ್ಟ್ರ ಎಂ ಇ ಎಸ್ ಅಂದ್ರೆ ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಬಳಸ್ಕೊಳ್ತಾ ಇದ್ದಾರೆ ಅಂತ ಹೇಳಿ.
ನೋಡಿ, ಅವರು ಕೆಲವರು ಇಲ್ಲಿಯವರು ತೊಗೊಂಡು ಹೋಗಿರ್ಬೋದು, ಆದರೆ ಆ ರೀತಿಯಾದಂಥ ಒಂದು ಯಾವುದೇ ಸ್ಟೇಟ್ಮೆಂಟ್ ಆಗಲಿ ಮತ್ತೊಂದಾಗಲಿ ನಮ್ಮವ್ರು ಮಾಡಿಲ್ಲ.
ಸರ್ ಯತ್ನಾಳ್ ಸಾಹೇಬ್ರು ತಮ್ಮ ಪ್ರಚಾರಕ್ಕೆ ಬರ್ತಾರ?
ನೋಡಿ, ಎಲ್ಲನೂ ಕರೆದಿದ್ದೀವಿ ನಾವು. ಇವತ್ತು ರಾಜ್ಯದಲ್ಲಿ ಒಂದೇನು ಕ್ಯಾಂಪೇನ್ ಕಮಿಟಿ ಇದೆ, ಅವರು ಸ್ಟಾರ್ ಪ್ರಚಾರಕ್ಕಿದ್ದಾರೆ, ಅದನ್ನು ಕೋರ್ಡಿನೇಟ್ ಮಾಡಿ ಮಾಡ್ತಾರೆ. Yes, thank you sir.
Yes sir, ಧನ್ಯವಾದ.
ಇಲ್ಲ ಅಂದ್ರೆ last election they won only nineteen seats. ಅದರಿಂದ ನಿಮ್ಗೆ ಅಡ್ವಾಂಟೇಜಸ್ ಏನಂತ ಹೇಳಿ?
ಒಂದು ಒಂದು ನಾನು ಹೇಳ್ತೀನಿ, ಇವತ್ತು ಯಾವುದೇ ಪಕ್ಷಕ್ಕೆ ಶಕ್ತಿ ಇಲ್ಲ ಅಂತ ನಾವು ಕನ್ಸಿಡರ್ ಮಾಡಲಿಕ್ಕೆ ಬ ಬರುವುದಿಲ್ಲ. ಯಾಕಂದರೆ ಇಲ್ಲಿ ಬೇರೆ ಬೇರೆ ವಿಧಾನಸಭಾ ಕ್ಷೇತ್ರದಲ್ಲಿ ಗೆದ್ದಿರಲಿಕ್ಕಿಲ್ಲ, ಆದರೆ ಬೇರೆ ಬೇರೆ ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ತೆಗೆದುಕೊಂಡಂಥ ಮತಗಳಿದ್ದಾವಲ್ಲ, ದೊಡ್ಡ ಪ್ರಮಾಣದಲ್ಲಿ ಮತ ತಗೊಂಡಿದ್ದಾರೆ. ಹದಿನೈದು ಸಾವಿರ ಇರ್ಬೋದು, ಇಪ್ಪತ್ತು ಸಾವಿರ ಇರ್ಬೋದು, ಮೂವತ್ತು ಸಾವಿರ ಇರ್ಬೋದು, ಅವೆಲ್ಲವೂ ಸಹಿತ ಅದಕ್ಕೊಂದು ಇಂಪಾರ್ಟೆನ್ಸ್, ಒಂದೊಂದು ಓಟಿಗೆ ಇಂಪಾರ್ಟೆನ್ಸ್ ಅದ. ಹೀಗಾಗಿ ಅವರ ಶಕ್ತಿ ಮತ್ತು ಇಬ್ಬರು ಕೂಡಿ ಅನ್ನೋದು ಇನ್ನೂ ಪ್ಲಸ್ ಆಗ್ತದೆ, ಇನ್ನೂ ಶಕ್ತಿ ಜನರಲ್ಲಿ ಒಂದು ವಿಶ್ವಾಸ ಬರ್ತದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಬರೀ ಬರೀ ನಾರ್ತ್ ಕರ್ನಾಟಕದ ಇಲ್ಲೆಲ್ಲ, ಇವನ್ ಬಿಜಾಪುರ, ಬಾಗಲಕೋಟೆ ಜಿಲ್ಲೆಗಳಲ್ಲಿ ಸಹಿತ ಇವತ್ತು ಜೆ ಡಿ ಎಸ್ಗೆ ಒಂದು ಶಕ್ತಿ ಇದೆ. ಸಾಕಷ್ಟು ಜನ ಅಲ್ಲಿ ಎಮ್ ಎಲ್ ಎಗಳು ಆಯ್ತು ಬಂದಿದ್ದಾರೆ. ಆ ಹಿನ್ನೆಲೆಯಲ್ಲಿ ಉತ್ತರ ಕರ್ನಾಟಕದಲ್ಲಿ ಸಹಿತ ಜೆ ಡಿ ಎಸ್ಗೆ ತನ್ನದೇ ಆದ ಒಂದು ಶಕ್ತಿ ಇದೆ, ಅಸ್ತಿತ್ವ ಇದೆ. ಆ ಹಿನ್ನೆಲೆಯಲ್ಲಿ ಅವರು ಸಹಕಾರ ಕೊಟ್ಟಿದ್ರೆ ನಮ್ಗೆ ಇನ್ನೂ ಹೆಚ್ಚು ಶಕ್ತಿ ಬರ್ತದೆ.
ಸರ್, ಈಗ ಇಲ್ಲಿ ಇವ್ರು ನೋಡ್ತಾ ಇದ್ರೆ ಅವ್ರ ಮನೆತನ ಎಲ್ಲ ರಾಜಕೀಯದೊಳಗೆ ಸೊ ಅವ್ರ ಜೊತೆ ಸಾಮ್ಯ ಸಾಮ್ಯತೆ ಮಾಡ್ಕೊಂಡು ಹೆಂಗ್ ಜನರ ಮುಂದೆ ಹೋಗ್ತೀರಿ?
ಯಾರು ನೋಡಿ, ಒಂದು ನಾನು ಹೇಳ್ತೀನಿ, ಒಂದು ರಾಷ್ಟ್ರೀಯ ವಿಚಾರಧಾರೆ ಹಿನ್ನೆಲೆಯಲ್ಲಿ, ರಾಷ್ಟ್ರೀಯತೆ ಹಿನ್ನೆಲೆಯಲ್ಲಿ ಇವತ್ತು ಅಲಯನ್ಸ್ ಆಗಿದ್ದಾವೆ. ಇದು ಕೇವಲ ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಬಹುಶಃ ಅತ್ಯಂತ ಯಶಸ್ವಿಯಾದಂಥ ಒಂದು ಒಕ್ಕೂಟ ಇವತ್ತು ಯಾವುದಾದ್ರೂ ಇದ್ದರೆ ಎನ್ ಡಿ ಎ ಒಕ್ಕೂಟ. ಕಂಪೇರಿಂಗು ಇಂಡಿಯಾ ಒಕ್ಕೂಟ ನಾವು ನೋಡಿದ್ರಾಗ ಇಂಡಿಯಾ ಒಕ್ಕೂಟ ಫೇಲ್ಯೂರ್ ಆಗಿದೆ. ಫಸ್ಟ್ ಮಮತಾ ಬ್ಯಾನರ್ಜಿಯವರು ಹೊರಗೆ ಬಂದುಬಿಟ್ರು. ಇವತ್ತು ಬೆಳಿಗ್ಗೆ ಪತ್ರಿಕೆ ತೆಗೆದು ನೋಡಿದರೆ ಅಲ್ಲಿ ಪಿ ಡಿ ಪಿ ಏನೋ ಜಮ್ಮು ಕಾಶ್ಮೀರದಲ್ಲಿ ಅದು ಇವತ್ತು ಹೊರಗೆ ಬಂದು ಇಂಡಿಪೆಂಡೆಂಟಾಗಿ ನಿಲ್ತೇವೆ ಅಂತ ಹೇಳಿದ್ದಾರೆ. ಹೀಗಾಗಿ ಅಲ್ಲಿ ಆ ಇಂಡಿಯಾ ಒಕ್ಕೂಟದಲ್ಲಿ ಯಾವುದೇ ನಿಜವಾದಂಥ ಒಗ್ಗಟ್ಟಿಲ್ಲ, ಇವತ್ತು ಎನ್ ಡಿ ಎದಲ್ಲಿದೆ. ಹೀಗಾಗಿ ಇವತ್ತು ಅಲ್ಲಿ ಇದ್ದಂಥ ಎಲ್ಲರೂ ಕೂಡ್ಕೊಂಡು ನಮ್ಮ ಗುರಿ ಇದೆ ಮುನ್ನೂರ ಎಪ್ಪತ್ತು ಸ್ಥಾನ ಬಿ ಜೆ ಪಿ, ನಾಲ್ಕುನೂರಕ್ಕೂ ಹೆಚ್ಚು ಸ್ಥಾನಗಳನ್ನು ಎನ್ ಡಿ ಎ ಒಕ್ಕೂಟ ತೆಗೆದುಕೊಳ್ಬೇಕು. ಆ ಗುರಿ ಸಾಧನೆ ಮಾಡಲಿಕ್ಕೆ ಎಲ್ಲರೂ ಒಂದು ಸಹಕಾರ ಬೇಕು. ಆ ಸಹಕಾರವನ್ನು ತೆಗೆದುಕೊಂಡು ನಾವು ಕೆಲಸ ಮಾಡ್ತೀವಿ.
ಸರ್, ನಿಮ್ ಈಗ ನೀವು ಅವ್ರ ಜೊತೆ ಮತ್ತೆ ಕೈ ಜೋಡಿಸ್ತಾ ಇದ್ದಾರೆ, ನೀವು ಈಗ ಎಲ್ಲಿ
ನೋಡಿ, ಒಂದು ನಾನು ಒಂದು ಪಕ್ಷದ ವ್ಯವಸ್ಥೆ ಇದೆ, ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಇವತ್ತು ಪ್ರತಿ ಹಂತದಲ್ಲಿ ಇದು ನಿಂತ ನೀರಲ್ಲ, ಹರಿಯುವಂಥ ನೀರು. ಹೀಗಾಗಿ ಇವತ್ತು ಒಂದು ಬದಲಾವಣೆಯ ದಿಕ್ಕಿನಲ್ಲಿ ಎಲ್ಲರೂ ಹೋಗ್ತಾ ಇದ್ದಾರೆ. ಇವತ್ತು ಮಾ ಕೆಲವು ವರ್ಷಗಳ ಹಿಂದೆ ಮಾನ್ಯ ದೇವೇಗೌಡರು ಬಿ ಜೆ ಪಿ ಕೂಡ ಬರ್ತಾರೆ, ನಮ್ಮ ಜೊತೆ ಇರ್ತಾರೆ ಅಂದ್ರೆ ಯಾರೂ ನಂಬ್ತಿರ್ಲಿಲ್ಲ. ಆದರೆ ಅವರು ಅವರು ಅನುಭವಿಸಿದ್ದಾರೆ, congress ಪಾರ್ಟಿದು ಏನು ತೊಂದರೆ ಆಗಿದೆ ಅನುಭವಿಸಿದ್ದಾರೆ. ಅವರು ಹಲವಾರು ಬಾರಿ ಹೇಳಿದ್ದಾರೆ congress ನಮ್ಮನ್ನು ಮುಗಿಸ್ಲಿಕ್ಕೆ ನಿಂತು ಅಂತ ಹೇಳಿ. ಹೀಗಾಗಿ ಇವತ್ತು ಪ್ರಧಾನಮಂತ್ರಿಯನ್ನು ಮಾಡಿದರು, ಆದರೆ ಇಮಿಡಿಯೇಟ್ಲಿ ತಕ್ಷಣವೇ ವಿಡ್ರಾ ಮಾಡಿ ಅವ್ರನ್ನ ಕೆಳಗಿಳಿಸಿದರು. ಕುಮಾರಸ್ವಾಮಿ ಅವ್ರನ್ನ ಮುಖ್ಯಮಂತ್ರಿ ಮಾಡಿದರು. ಮುಂದೆ ಏನಾಯಿತು ಅನ್ನೋದು ಎಲ್ಲರಿಗೂ ಗುರ್ತಿರುವಂಥದ್ದು. ಆ ಹಿನ್ನೆಲೆಯಲ್ಲಿ ಇವತ್ತು ರಾಷ್ಟ್ರೀಯ ಸಂಬಂಧಪಟ್ಟ ರಾಷ್ಟ್ರೀಯದ ಸಂಬಂಧಪಟ್ಟಂತೆ ದೇಶದ ಹಿತದೃಷ್ಟಿಯಿಂದ ಇವತ್ತು ಎಲ್ಲರೂ ಕೂಡಿ ಕೆಲಸ ಮಾಡಬೇಕು. ಆ ದೃಷ್ಟಿಯಲ್ಲಿ ಕೆಲಸ
ಸರ್, ಬಿಜೆಪಿನೂ ಕೂಡ ಬಿಗಿ ಅಂತ ಕೈ.
ಸರ್, ಈಗ ಎರಡು ತ- ಸಮುದಾಯವನ್ನ ಟಾರ್ಗೆಟ್ ಮಾಡಿ ಒಂದು ರಾಜಕಾರಣ ಮಾಡ್ತಾ ಇದೆ. ಅದರಲ್ಲಿ ಲಿಂಗಾಯತರಲ್ಲಿ ಬಂದಾಗ ಪಂಚಮಸಾಲಿ ಪ್ಲೇ ಕಾರ್ಡ್ ಅನ್ನ ಯೂಸ್ ಮಾಡ್ತಾ ಇದ್ದಾರೆ. ಸೊ ಯಾವ ರೀತಿ ನೀವು ಮತ ವಿಭಜನೆ ತಡೆಯಲಿಕ್ಕೆ?
ನೋಡಿ, ಒಂದು ನಾನು ಇದು ಇಲ್ಲಿ ಕಾಸ್ಟು ಕ್ರೀಡ್ ಬಿಟ್ಟು ಈ ಚುನಾವಣೆ ನಡೆಯುವಂಥದ್ದು. ರಾಷ್ಟ್ರೀಯ ನಾಯಕರು ಯಾರು, ಮುಂದೆ ಪ್ರಧಾನಮಂತ್ರಿ ಆಗುವಂಥವ್ರು ಯಾರು, ಇದರ ಬಗ್ಗೆ ಚರ್ಚೆ ಆಗ್ತದೆ. ಒಬ್ಬ ಸಾಮಾನ್ಯ ಮನುಷ್ಯನ ಕೇಳಿದ್ರೆ, ನಾನು ಇಲ್ಲಿ ಹಲವಾರು ತಾಲೂಕಲ್ಲಿ ಹೋಗಿದ್ದೆ, ಒಬ್ಬ ರೈತನ ಹೊಲದಲ್ಲಿ ಕೆಲಸ ಮಾಡುವಂಥ ರೈತ ಇರ್ಬೋದು ಅಥವಾ ಕಾಯಿಪಲ್ಯ ಮಾರುವಂಥ ಒಬ್ಬ ಹೆಣ್ಮಗಳನ್ನ ಹೋಗಿ ಕೇಳಿದಾಗ ಇಲ್ಲಿ ಮೋದಿಯವರು ಈ ದೇಶಕ್ಕೆ ಮೋದಿ ಬೇಕು ಅಂತೇಳಿ. ಹೀಗಾಗಿ ಈ ಜಾತಿ ಸಮಾಜ ಇವೆಲ್ಲ ಇವೆಲ್ಲ ಕೌಂಟ್ ಆಗೋದಿಲ್ಲ. ರಾಷ್ಟ್ರೀಯತೆ ವಿಚಾರ ಬಂದಾಗ ಇವತ್ತು ನಾಯಕರು ಯಾರು, ನಮ್ಮ ನಾಯಕರು ದೇಶದ ಸುರಕ್ಷತೆ ಸಲುವಾಗಿ ನಾಯಕರು ಯಾರು ಬೇಕು? ಈಗ ಅಲ್ಟರ್ನೇಟಿವ್ ನರೇಂದ್ರ ಮೋದಿ ಪರ್ಯಾಯವಾದಂಥ ನಾಯಕರು ಇವತ್ತು ಇಂಡಿಯಾ ಒಕ್ಕೂಟದಲ್ಲಿ ಯಾರಿದ್ದಾರೆ? ನಾ ಹೇಳ್ತೇನೆ, ಇವತ್ತು ಒಂದೇ ಕ್ವಶನ್ ಮಾಡ್ತೀನಿ ಅವರಿಗೆ, ನಿಮ್ಮ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು? ಈ ಕ್ವಶನ್ ಕೇಳ್ತೀನಿ, ಅವರು ಉತ್ತರ ಹೇಳಿ. ರಾಹುಲ್ ಗಾಂಧಿನೋ, ಮಮತಾ ಬ್ಯಾನರ್ಜಿನೋ, ಅಥವಾ ನಮ್ಮ ಅಖಿಲೇಶ್ ಯಾದವ್ ಅವರು, ಅಥವಾ ಶರದ್ ಪವಾರ್ ಅವರು, ಯಾರು ಅನ್ನುವಂಥದ್ದು ಇವತ್ತಿಗೂ ಗುರ್ತಿಲ್ಲ, ಅವರಲ್ಲಿ ಒಗ್ಗಟ್ಟಿಲ್ಲ. ಹೀಗಾಗಿ ಇವತ್ತು ರಾಷ್ಟ್ರೀಯತೆ ಬಂದಾಗ ರಾಷ್ಟ್ರೀಯ ನಾಯಕತ್ವ ಮತ್ತು ಪ್ರಧಾನಮಂತ್ರಿ ಯಾರು ಬಂದಾಗ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು. ಹೀಗಾಗಿ ಕಾಸ್ಟು ಕ್ರೀಡ್ ಇವೆಲ್ಲ ಬಿಟ್ಟು ಅಬೌವ್ the cost ಇವತ್ತು ಚುನಾವಣೆ ನಡೆಯುವಂಥದ್ದು.
ಸರ್, ಯಾಕಂದ್ರೆ ಯಾಕೆ?
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.